Hello friends, welcome back to Infors Gallery YouTube channel. ಹೆಚ್ಚು ಸಂಭಾವನೆ ಪಡೆಯುವ South Indian heroines. Top one south ಇಂಡಿಯನ್ನ lady super star ಆದ ನಯನತಾರ. ಇವರ ಸಂಭಾವನೆ ಎರಡರಿಂದ ಹತ್ತು ಕೋಟಿ ಒಂದು ಸಿನಿಮಾಗೆ. ನಯನತಾರರವರು ಸುಮಾರು ಎಂಬತ್ತಕ್ಕೂ ಹೆಚ್ಚು ಸಿನಿಮಾಗಳಲ್ಲಿ ನಟಿಸಿದ್ದು, ತಮಿಳು, ತೆಲುಗು, ಕನ್ನಡ, ಮಲಯಾಳಂ, ಹಿಂದಿ ಸೇರಿದಂತೆ ಸುಮಾರು ಎಂಬತ್ತಕ್ಕೂ ಹೆಚ್ಚು ಸಿನಿಮಾಗಳನ್ನು ಮಾಡಿದ್ದಾರೆ. ಹೆಚ್ಚು ಸಂಭಾವನೆ ಪಡೆಯುವ ಹಾಗೂ ಹೆಚ್ಚು ಬೇಡಿಕೆ ಇರುವಂಥ ನಾಯಕ ನಟಿ ನಯನತಾರ. Top two Anushka Shetty. Anushka ಶೆಟ್ಟಿಯವರ ಸಂಭಾವನೆ ಆರ ಆರು ಕೋಟಿ ಒಂದು ಸಿನಿಮಾಗೆ. ಅನುಷ್ಕಾ ಶೆಟ್ಟಿಯವರು ತಮಿಳು, ತೆಲುಗು, ಮಲಯಾಳಂ ಸಿನಿಮಾಗಳು ಸೇರಿದಂತೆ ಸುಮಾರು ನಲವತ್ತೆಂಟಕ್ಕೂ ಹೆಚ್ಚು ಸಿನಿಮಾಗಳಲ್ಲಿ ನಟಿಸಿ ಅಭಿಮಾನಿಗಳ ಮೆಚ್ಚುಗೆಗೆ ಪಾತ್ರರಾಗಿದ್ದಾರೆ. Top three Samantha Ruth Prabhu. ಇವರ ಸಂಭಾವನೆ ಒಂದು ಸಿನಿಮಾಗೆ ಮೂರರಿಂದ ಎಂಟು ಕೋಟಿ. ಇವರು ಸುಮಾರು ನಲವತ್ತಕ್ಕೂ ಹೆಚ್ಚು ಸಿನಿಮಾಗಳಲ್ಲಿ ನಟಿಸಿ ಅಭಿಮಾನಿಗಳ ಮೆಚ್ಚುಗೆಗೆ ಪಾತ್ರರಾಗಿದ್ದಾರೆ. ಟಾಪ್ ಫೋರ್ ಪೂಜಾ ಹೆಗ್ಡೆ. ಇವರ ಒಂದು ಸಿನಿಮಾದ ಸಂಭಾವನೆ ಎರಡು ಪಾಯಿಂಟ್ ಐದು ಕೋಟಿಯಿಂದ ಏಳು ಕೋಟಿ. ಇವರು ಸುಮಾರು ಹದಿನೇಳಕ್ಕೂ ಹೆಚ್ಚು ಸಿನಿಮಾಗಳಲ್ಲಿ ನಟಿಸಿ ಬಾಲಿವುಡ್ ಸೇರಿದಂತೆ ಇವರಿಗೆ ಹೆಚ್ಚು ಬೇಡಿಕೆ, ಅಪಾರ ಬೇಡಿಕೆಯ ನಟಿ ಪೂಜಾ ಹೆಗ್ಡೆ. ಟಾಪ್ ಫೈವ್ ಸ್ಯಾಂಡಲ್ವುಡ್ನ ಕ್ರಶ್ ಎಂದೇ ಪ್ರಖ್ಯಾತಿಯಾದ ರಶ್ಮಿಕಾ ಮಂದಣ್ಣ. ಇವರ ಸಂಭಾವನೆ ಎರಡರಿಂದ ಐದು ಕೋಟಿ. ರಶ್ಮಿಕಾ ಮಂದಣ್ಣ ಇಪ್ಪತ್ತಕ್ಕೂ ಹೆಚ್ಚು ಸಿನಿಮಾಗಳಲ್ಲಿ ನಟಿಸಿದ್ದು, ಸೌತ್ ಇಂಡಸ್ಟ್ರಿ ಅಲ್ಲದೆ ಬಾಲಿವುಡ್ ಸೇರಿದಂತೆ ಬಹು ಬೇಡಿಕೆಯ ನಟಿ ಇವರಾಗಿದ್ದಾರೆ. ಬಹುಭಾಷಾ ನಟಿ ಇವರಾಗಿದ್ದು ಇವರಿಗೆ ಬೇಡಿಕೆ ಹೆಚ್ಚು. ಟಾಪ್ ಸಿಕ್ಸಲ್ಲಿ ಬರ್ತಕ್ಕಂಥವ್ರು ತಮನ್ನಾ ಭಾಟಿಯಾ. ಇವರ ಒಂದು ಸಿನಿಮಾದ ಸಂಭಾವನೆ ಒಂದು ಪಾಯಿಂಟ್ ಐದು ಕೋಟಿಯಿಂದ ಐದು ಕೋಟಿ. ತಮನ್ನಾ ಭಾಟಿಯಾರವರು ಸುಮಾರು ಎಂಬತ್ತಕ್ಕಿಂತ ಹೆಚ್ಚು ಸಿನಿಮಾಗಳಲ್ಲಿ ನಟಿಸಿದ್ದು, ಇವರು ಸೌತ್ ಇಂಡಿಯಾ ಇಂಡಿಯನ್ನ ಟಾಪ್ ನಟಿ ಎಂದೇ ಹೆಸರಾಗಿದ್ದಾರೆ. ಮಿಲ್ಕಿ ಬ್ಯೂಟಿ ಎಂದೇ ಪ್ರಖ್ಯಾತಿಯಾಗಿರುವ ಇವರು ಇವರಿಗೆ ಬೇಡಿಕೆ ಹೆಚ್ಚು. ಟಾಪ್ ಸೆವೆನ್ನಲ್ಲಿ ಕಾಜಲ್ ಅಗರ್ವಾಲ್. ಇವರ ಒಂದು ಸಿನಿಮಾದ ಸಂಭಾವನೆ ಒಂದು ಪಾಯಿಂಟ್ ಐದು ಕೋಟಿಯಿಂದ ನಾಲ್ಕು ಕೋಟಿ. ಇವರು ಸುಮಾರು ಐವತ್ತಕ್ಕೂ ಹೆಚ್ಚು ಸಿನಿಮಾಗಳಲ್ಲಿ ನಟಿಸಿದ್ದು, ದೊಡ್ಡ ದೊಡ್ಡ ಹೀರೋಗಳ ನಟಿಸಿ ಹೆಸರುವಾಸಿಯಾಗಿದ್ದಾರೆ. ಇತ್ತೀಚೆಗಷ್ಟೇ ಮದುವೆಯಾಗಿದ್ದು, ಸಿನಿಮಾ ರಂಗಗಳಲ್ಲಿ ಕಾಣಿಸಿಕೊಳ್ಳುವುದು ಸ್ವಲ್ಪ ಕಡಿಮೆಯಾಗಿದೆ.
ಟಾಪ್ ಏಯ್ಟ್ ರಾಕುಲ್ ಪ್ರೀತ್ ಸಿಂಗ್. ಇವರ ಒಂದು ಸಿನಿಮಾದ ಸಂಭಾವನೆ ಒಂದು ಪಾಯಿಂಟ್ ಐದು ಕೋಟಿಯಿಂದ ಮೂರು ಪಾಯಿಂಟ್ ಐದು ಕೋಟಿ. ಇವರು ನಲವತ್ತಕ್ಕೂ ಹೆಚ್ಚು ಸಿನಿಮಾಗಳಲ್ಲಿ ನಟಿಸಿದ್ದು, ಟಾಲಿವುಡ್, ಕಾಲಿವುಡ್, ಬಾಲಿವುಡ್ ಸೇರಿದಂತೆ ಬಹುಬೇಡಿಕೆಯ ನಟಿ ಇವರಾಗಿದ್ದಾರೆ. ಟಾಪ್ ನೈನ್ನಲ್ಲಿ ಬರುವಂಥವರು ಕೀರ್ತಿ ಸುರೇಶ್. ಇವರ ಒಂದು ಸುಮ್ ಸಿನಿಮಾದ ಸಂಭಾವನೆ ಒಂದು ಕೋಟಿಯಿಂದ ಮೂರು ಕೋಟಿ. ಇವರು ಮೂವತ್ತಕ್ಕೂ ಹೆಚ್ಚು ಸಿನಿಮಾಗಳನ್ನು ಮಾಡಿ ಬಹುಭಾಷಾ ಹಾಗೂ ಬಹುಬೇಡಿಕೆಯ ಸೌತ್ indian ನಟಿ ಇವರಾಗಿದ್ದಾರೆ. ಟಾಪ್ ಟೆನ್ ಶ್ರೀನಿಧಿ ಶೆಟ್ಟಿ. ಇವರ ಒಂದು ಸಿನಿಮಾದ ಸಂಭಾವನೆ ಒಂದು ಕೋಟಿಯಿಂದ ಮೂರು ಕೋಟಿ. ಶ್ರೀನಿಧಿ ಶೆಟ್ಟಿಯವರು ಮಿಸ್ ದಿವಾ ಟೂ ತೌಸಂಡ್ ಸಿಕ್ಸ್ಟೀನ್ನಲ್ಲಿ ಮಿಸ್ ಸೂಪರ್ ನ್ಯಾಷನಲ್ ಇಂಡಿಯಾ ಎಂಬ ಕಿರೀಟವನ್ನು ಮುಡಿಗೇರಿಸಿಕೊಂಡು ಕೆ ಜಿ ಎಫ್ ಚಿತ್ರದ ಮೂಲಕ ಸಿನಿಮಾ ರಂಗಕ್ಕೆ ಎಂಟ್ರಿ ಕೊಟ್ಟಿದ್ದಾರೆ. ಇವರು ನಟಿಸಿರ್ತಕ್ಕಂಥ ಸಿನಿಮಾಗಳ ಸಂಖ್ಯೆ ಕಡಿಮೆ ಇದ್ದರೂ ಇವರಿಗೆ ಬೇಡಿಕೆ ಹೆಚ್ಚು. ಇದಿಷ್ಟು ಟಾಪ್ ಟೆನ್ ಹೈಯೆಸ್ಟ್ ಪೇಯ್ಡ್ ಹೀರೋಯಿನ್ಸ್ಗಳ, ಸೌತ್ indian ಹೀರೋಯಿನ್ಸ್ಗಳ ಮಾಹಿತಿ. ವಿಡಿಯೋ ಇಷ್ಟ ಆಗಿದ್ದರೆ ದಯವಿಟ್ಟು ಸಮ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಚಾನಲ್ಗೆ.